Hi, welcome back mini vlog. ಇವಳೇನಪ್ಪ ಬೆಳಗ್ಗೆಲೆ ರೋಡ್ ತೋರಿಸ್ತಾಳೆ ಅಂತ ಅನ್ಕೋಬೇಡಿ, ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಳ್ಳಿಗೂ ಸಿಟಿಗೂ ಇರೋ ವ್ಯತ್ಯಾಸ ತೋರಿಸ್ತಾ ಇದ್ದೀನಿ. ಸಿಟಿಲಿ ಬೆಳಗ್ಗೆ ಎದ್ದು ಬಾಗ್ಲಿಗೆ ರಂಗೋಲಿ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಪಾರ್ಕಲ್ಲಿ ಮಾತ್ರ ಅಷ್ಟು ಜನ ತುಂಬಿರ್ತಾರೆ. ಇಲ್ಲೇ ಒಂದೆರಡು ಅವರು ವ್ಯಾಯಾಮ ವಾಕ್ ಮಾಡಿಕೊಂಡು ಇದೇ ಸ್ಪಿರಿಟಲ್ಲಿ ಇನ್ನು ಮನೆಗೆ ಹೋಗಿ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಇನ್ನು ಅವ್ರ ಆಫೀಸ್ಗೆ ಅಂತ ಹೋಗ್ತಾರೆ. ಸಿಟೀಲಿ ಗಂಡ ಹೆಂಡ್ತಿರಿಬ್ರು ದುಡಿದ್ರೆ ಮಾತ್ರ ಜೀವನ ಮಾಡೋಕ್ಕಾಗೋದು, ಇಲ್ಲಾಂದರೆ ಜೀವನ ಅಷ್ಟು ಕಷ್ಟದಲ್ಲೇ ಜೀವನ ಮಾಡೋಕ್ಕಾಗೋದಿಲ್ಲ. ಆದರೆ ಹಳ್ಳೀಲಿ ಹಂಗಲ್ಲ, ಬೆಳಗ್ಗೆಲೆ ಎದ್ದು ಬಾಗ್ಲಿಗೆ ರಂಗೋಲಿ ಬಿಟ್ಬಿಟ್ಟು ಇನ್ನು ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಆದರೆ ಕೆಲಸ ಮಾಡ್ತಾರೆ ಜಮೀನಲ್ಲಿ, ಆಗ್ನಿಲ್ವ ಮನೇಲಿ ರೆಸ್ಟ್ ಮಾಡ್ತಾರೆ. ಸಿಟೀಲಿ ಒಂದೊಂದು ರೂಪಾಯಿಗೂ ಲೆಕ್ಕ. ಏನಕ್ಕೆ ಅಂತಂದರೆ ಸೊಪ್ಪು ಒಂದು ಕಾಳು ಕಡ್ಡಿ ತಗೋಬೇಕು ಅಂತಂದ್ರೂ ದುಡ್ಡು ಕೊಡಲೇಬೇಕು. ಆದರೆ ಹಳ್ಳೀಲಿ ಹಂಗಲ್ಲ, ನಮ್ಮ ಜಮೀನಲ್ಲಿ ಏನೋ ಒಂದು ಕಾಳು ಕಡ್ಡಿ ಹಾಕಿರ್ತೀವಿ, ಸೊಪ್ಪು ಹಾಕಿರ್ತೀವಿ, ಅದನ್ನ ತಗೊಬಂದು ಬೇಯಿಸ್ಕೊಂಡು ತಿಂತೀವಿ. ಸಿಟೀಲಿ ಹಂಗಲ್ಲ. ಅದಕ್ಕೆ ಹೇಳೋದು, ಹಳ್ಳಿಯಿಂದ ಮೊದಲು ಜನರು ಬಂದಿರ್ತೀರಿ ಅಲ್ವಾ, ಆದಷ್ಟು ಸಿಟೀಲಿ ಬಂದಾಗ ನಾವು ನಾಲ್ಕು ಕಾಸು ದುಡ್ದ್ಬಿಟ್ಟು ಇನ್ನು ಹಳ್ಳೀಲಿರೋದನ್ನೆಲ್ಲನೂ ಮಾರಕ್ಕೆ ಬಿಡೋದ ಅನ್ನೋ ಥಿಂಗ್ಸ್ ಇದ್ದರೆ ಪ್ಲೀಸ್ ಮರ್ತ್ಬಿಡಿ. ನಮ್ದು ಅಷ್ಟೋ ಇಷ್ಟೋ ಹಳ್ಳೀಲಿ ಜಮೀನು ಮನೆ ಐತೆ ಅಂತ ಅಂದಾಗ ಕಷ್ಟ ಅಂತ ಅಂದು ಸಾಕು ನನಗೆ ಸಿಟಿ ಜೀವನ ಅಂತ ಅಂದಾಗ ನಮ್ಮ ಮನೆ ಐತೆ ನಮ್ಮವ್ರವ್ರೆ ಅಂತ ಹೋಗ್ಬೋದು. ಅದಕ್ಕೆ ಹೇಳೋದು, ಒಂದು ಅಷ್ಟೋ ಇಷ್ಟೋ ನಿಮ್ಮದು ಅಂತ ಉಳಿಸ್ಕೊಳ್ಳಿ. ಇದೇ ಥರ ವೀಡಿಯೋಸ್ ಬೇಕು ಅಂತಂದ್ರೆ ನನ್ನ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ನನ್ನ ಜಾಸ್ತಿ ಸಪೋರ್ಟ್ ಮಾಡಿ. Thanks.